ದುಬೈನಲ್ಲಿ ಸೆಪ್ಟೆಂಬರ್ ಏಳು ಮತ್ತು ಎಂಟರಂದು ನಡೆಯುತ್ತಿರುವ ಅಂತಾರಾಷ್ಟ್ರೀಯ ಜನಪದ ಉತ್ಸವದಲ್ಲಿ ಪಾಲ್ಗೊಳ್ಳಲು ಆಯ್ಕೆಯಾದ ಭಟ್ಕಳ ಹಾಡುವಳ್ಳಿಯ ಗೊಂಡರ ಶ್ರೀ ದುರ್ಗಾ ಕುಣಿತ ತಂಡವನ್ನು ತಾಲೂಕಾ ಆಡಳಿತದ ಪರವಾಗಿ ಸನ್ಮಾನಿಸಿ ಬೀಳ್ಕೊಡಲಾಯಿತು. ಇಲ್ಲಿನ ತಾಲೂಕಾ ಕಚೇರಿಯಲ್ಲಿ ತಹಶೀಲ್ದಾರ್ ನಾಗೇಂದ್ರ ಕೋಳಶೆಟ್ಟಿಯವರು ತಂಡದ ಪರವಾಗಿ ಹಿರಿಯರಾದ ಸೋಮಯ್ಯ ಗೊಂಡ ಅವರನ್ನು ಸನ್ಮಾನಿಸಿ ತಂಡದ ಪ್ರತಿಯೋರ್ವ ಕಲಾವಿದರನ್ನು ಹೂಗುಚ್ಛ ನೀಡಿ ಅಭಿನಂದಿಸಿ ಬೀಳ್ಕೊಟ್ಟರು. ಈ ಸಂದರ್ಭದಲ್ಲಿ ಗೊಂಡರ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರಾದ ರಾಘವೇಂದ್ರ ಗೊಂಡ ಮಾತನಾಡಿ, ನಮ್ಮ ಸಮುದಾಯದ ಡಕ್ಕೆ ಕುಣಿತ ತಂಡ ಇದೇ ಮೊದಲ ಬಾರಿ ತಮ್ಮ ಕಲಾ ಪ್ರದರ್ಶನಕ್ಕಾಗಿ ವಿದೇಶಕ್ಕೆ ಹೊರಟು ನಿಂತಿರುವುದು ಸಮಾಜಕ್ಕೆ ಹೆಮ್ಮೆಯ ಸಂಗತಿಯಾಗಿದ್ದು, ಈ ವಿಷಯವನ್ನು ಮಾನ್ಯ ಉಸ್ತುವಾರಿ ಸಚಿವರಲ್ಲಿ ತಿಳಿಸಿದಾಗ ಸಂಪೂರ್ಣ ಪ್ರಯಾಣದ ವೆಚ್ಚವನ್ನು ತಾವೇ ಭರಿಸುವುದಾಗಿ ಹೇಳಿದ್ದಾರೆ. ಇದು ಅವರು ನಮ್ಮ ಸಮಾಜದ ಮೇಲಿಟ್ಟ ಗೌರವವನ್ನು ಸೂಚಿಸುತ್ತದೆ ಎಂದರು. ಈ ಸಂದರ್ಭದಲ್ಲಿ ಉಪ ತಹಶೀಲ್ದಾರ್ ಶ್ರೀಮತಿ ರಜನಿ ದೇವಾಡಿಗ, ಆರ್ ಐ ವಿಶ್ವನಾಥ್ ಗಾಂವ್ಕರ್, ಉಜಯ್ ತಳವಾರ್, ಸುನಿಲ್ ಕಚರೇಕರ್, ರವಿಕಾಂತ್ ಮಾರುತಿಗೊಂಡ, ಡಕ್ಕೆ ಕುಣಿತ ತಂಡದ ನಾಗರಾಜಗೊಂಡ ಸೇರಿದಂತೆ ಇತರೆ ಸದಸ್ಯರು ಉಪಸ್ಥಿತರಿದ್ದರು.